ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಾವು ಎಷ್ಟು ಅನಿರೀಕ್ಷಿತ ಅಂದರೆ ಅದು ಯಾವಾಗ ಬರುತ್ತೆ ಅಂತ ಯಾರು ಕೈಯಲ್ಲೂ ಊಹಿಸಲು ಸಾಧ್ಯವಿಲ್ಲ. ಇತ್ತೀಚೆಗಷ್ಟೇ ಕೆಜಿಎಫ್ ಚಿತ್ರದ ಪ್ರತಿಭಾವಂತ ನಟ ಹರೀಶ್ ರೈ ಅವರ ನಿಧನದ ಸುದ್ದಿ ಎಲ್ಲರ ಮನದಲ್ಲೂ ದುಃಖದ ಅಲೆ ಎಬ್ಬಿಸಿತು. ಇವರ ಅಗಲಿಕೆಯ ನೋವು ಇನ್ನೂ ಹೋಗಲಿಲ್ಲ. ಆದರೆ ಇದರ ಬೆನ್ನಲ್ಲೇ ಈಗ ಮತ್ತೊಂದು ಹಿರಿಯ ಹಾಸ್ಯ ನಟರು ಇಹಲೋಕ ತ್ಯಜಿಸಿದ್ದಾರೆ. ನಗುವಿಗೆ ಜೀವ ತುಂಬಿದ್ದ ಈ ಕಲಾವಿದರ ನಿಧನ ಚಿತ್ರಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ. ಹೌದು, ಬಾಲಿವುಡ್ ಖ್ಯಾತ ಹಾಸ್ಯ ನಟ ಗೋವರ್ಧನ್ ಅಸರಾನಿ ಇವರು ವಯೋಸಹಜ ಕಾಯಿಲೆಯಿಂದ ಮುಂಬೈನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದು ಅಲ್ಲಿ ಇಂದು ಕೊನೆಯುಸಿರೆಳೆದಿದ್ದಾರೆ. ಅವರು ತಮ್ಮ ಐದು ದಶಕಗಳ ಚಿತ್ರರಂಗ ಯಾತ್ರೆಯಲ್ಲಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಶೋಲೆ ಚಿತ್ರದ ವಿಶಿಷ್ಟ ಜೈಲರ್ ಪಾತ್ರದಿಂದ ಹಿಡಿದು ಗೋಲ್ಮಾಲ್, ಚುಪ್ಕೆ ಚುಪ್ಕೆ, ಹೇರಾ ಫೇರಿ, ಧಮಾಲ್ ಮುಂತಾದ ಚಿತ್ರಗಳಲ್ಲಿ ಅವರ ಹಾಸ್ಯ ಪ್ರಜ್ಞೆ ಜನರ ಮನ ಸೆಳೆಯಿತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಹಾಗೂ ನಟ ಅಕ್ಷಯ್ ಕುಮಾರ್ ಸೇರಿದಂತೆ ಅನೇಕರು ಅವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ. ಅಸರಾನಿ ಅವರು ತಮ್ಮ ಹಾಸ್ಯ ಪ್ರಜ್ಞೆ ಮತ್ತು ವಿಶಿಷ್ಟ ಅಭಿನಯ ಶೈಲಿಯಿಂದ ಭಾರತೀಯ ಚಿತ್ರರಂಗದ ಒಂದು ಅದ್ವಿತೀಯ ಅಧ್ಯಾಯವಾಗಿದ್ದರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಎಲ್ಲರೂ ಪ್ರಾರ್ಥಿಸೋಣ. ಇಂತಹ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.